ಮೈಸೂರಲ್ಲಿ ಒಂದು ಮೈಸೂರು ಏನಕ್ಕೆ ಫೇಮಸ್ಸು ಅಂತ ಹೇಳಿದ್ರೆ ರಿಟೈರ್ಡ್ ಆದಂಥವರು ಒಳ್ಳೆಯ ಪರಿಸರ ಆರಾಮ್ಸೆ ಜೀವನ ಮಾಡ್ಬೋದು ಅನ್ನೋ ಒಂದು ವಾತಾವರಣ ಮೈಸೂರಿಗೆ ಇದೆ ಒಡೆಯರ ಕೊಡುಗೆನೂ ಕಡ ಭಾಳ ಇದೆ ಅಂಥ ಮೈಸೂರಲ್ಲಿ ಇವತ್ತು ಡ್ರಗ್ ಮಾಫಿಯಾ ತಲೆ ಎತ್ತಿದೆ ಅದು ರಿಂಗ್ ರೋಡಲ್ಲಿ ಎಲ್ಲ ಸಂಧಿ ಗೊಂದಿಯಲ್ಲಲ್ಲ ರಿಂಗ್ ರೋಡಲ್ಲಿ ಎತ್ತಿದೆ ಅದು ಆ ಜಾಗವನ್ನ ಕೊಟ್ಟೋರು ಯಾರು ಮುಂದೆ ಏನೋ ರಿಪೇರಿ ಶಾಪ್ ಯಾವುದೋ ವೆಹಿಕಲ್ ಗ್ಯಾರೇಜ್ ಯಾರು ಹಿಂದೆ ಜಾಗ ಕೊಟ್ಟೋರು ಯಾರು ಗ್ಯಾರೇಜ್ ಸೇಫ್ಟಿ ತಗೊಂಡು ಹಿಂದೆ ಸುಮಾರು ಐವತ್ತು ಕೆ ಜಿ ಎಷ್ಟು ಹೆಚ್ಚು ಇವಾಗ ಸೀಜ್ ಮಾಡಿರೋದು ಹದಿನೈದು ಕೆ ಮಾತ್ರ ಐವತ್ತು ಕೆಜಿಗೂ ಹೆಚ್ಚು ಸೀಸ್ ಮಾಡಿ ಆಗಬೇಕಾಗಿತ್ತು ಇಷ್ಟು ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರಕ್ಕೆ ಅದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಹಾಂ ಅದು ಯಾರು ಹೇಳಿದ್ರು ಮುಮ್ಮಡಿ ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯವರವರು ಏನು ಕೊಟ್ಟವ್ರೆ ಮೈಸೂರಿಗೆ ಸ್ವಲ್ಪ ಕೊಟ್ಟವ್ರೆ ನಾನು ಭರಪೂರ ಕೊಟ್ಟಿದ್ದೀನಿ ಅಂತ ಹೇಳೋದು ಅವ್ರ ಮಗ ಅಭಿಮಾನದಿಂದ ಅವ್ರ ಮೇಲೆ ಅಭಿಮಾನದಿಂದ ಹಿಂದೆ ದುಷ್ ಇವರಿದ್ದ ಯಾರು ಧೃತರಾಷ್ಟ್ರ ಆ ಮಗನ ಬಗ್ಗೆ ಅವ್ರ ಹಂಗೆ ಹೇಳ್ತಾ ಇದ್ದಿದ್ದು ಅವ್ರ ಮಗನ ಬಗ್ಗೆ ನನ್ನ ಮಗ ಒಳ್ಳೇನು ಭಾಳ ದುರ್ಯೋಧನ ಒಳ್ಳೇನೂ ಅವನೇ ರಾಜ ಆಗಬೇಕು ಅಂತ ಹಂಗೆ ಹೇಳ್ತಾ ಇದ್ದೀಗ ದುರ್ಯೋಧನ ಧೃತರಾಷ್ಟ್ರ ಹಾಗೆ ಇವ್ರ ಪ್ರೀತಿಯಿಂದ ಅವ್ರ ತಂದೆ ಬಗ್ಗೆ ಮಾತಾಡಿದ್ದಾರೆ ಕೊಡುಗೆಯನ್ನು ಕೊಟ್ಟಿದ್ದೀನಿ ಏನು ಕೊಡುಗೆ ಮೈಸೂರಲ್ಲಿ ಡ್ರಗ್ ಮಾಫಿಯಾದ ಕೊಡುಗೆ ಗುಲ್ಬರ್ಗಾದಲ್ಲಿ ಡ್ರಗ್ ಮಾಫಿಯಾ ನಡೀತಾ ಇದೆ ಅಂತೇಳಿ ಮಹಾರಾಷ್ಟ್ರದ ಪೊಲೀಸರು ಅವನ್ನ ಸೀಸ್ ಮಾಡ್ತಾರೆ ಅದೇ ಮಹಾರಾಷ್ಟ್ರದ ಪೊಲೀಸವರು ಮೈಸೂರಲ್ಲಿ ಬಂದು ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ ನಮ್ಮ ಸರ್ಕಾರ ಏನು ಕತ್ತೆ ಕಾಯ್ತಾ ಇದೆಯಾ ನಮ್ಮ ಸರ್ಕಾರ ಕತ್ತೆ ಕಾಯ್ತಾ ಇದೆಯಾ ಮಹಾರಾಷ್ಟ್ರದವರು ಬಂದು ಗುಲ್ಬರ್ಗಾದಲ್ಲೂ ಅವರೇ ಸೀಸು ಮೈಸೂರಲ್ಲೂ ಅವರೇ ಸೀಸು ಹಾಂ ಖರ್ಗೆ ಅವರ ಕುಟುಂಬಕ್ಕೆ ಆಪ್ತವನು ಅಧ್ಯಕ್ಷ ಏನೋ ಏನಾಗವನೇ ಇಷ್ಟೆಲ್ಲ ಆಗ್ತಾ ಇದ್ರು ಗೃಹ ಲಯ ಇಲಾಖೆ ಬದುಕಿದೆಯಾ ಸತ್ತಿದೆಯಾ ಎರಡು ಮಹಾರಾಷ್ಟ್ರದ ಪೊಲೀಸರೇ ಬಂಧಿಸಿರೋದಲ್ಲ ನಮ್ಮ ಪೊಲೀಸವರು ನನಗನ್ಸತ್ತೆ ಪೊಲೀಸವ್ರ ಮೇಲೆ ಆಪಾದನೆ ಮಾಡೋದು ನನಗೆ ಸರಿ ಅನ್ಸಲ್ಲ ಅವ್ರನ್ನ ಒಂದು ರೀತಿ ಕಟ್ಟಾಕ್ಬಿಟ್ಟಿದ್ದಾರೆ ಅವರು ಪಾಪ ದುಡ್ಡು ಕಾಸು ಕೊಟ್ಟು ಬಂದಿರೋ ಅಂಥದ್ದು ಅದು ಅವ್ರಿಗೂ ಆ ಬೀಸಿನಲ್ಲಿ ಇರ್ತಾರೆ ಅವರು ಇಲ್ಲಿ ಇಷ್ಟೊಂದೆಲ್ಲ ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರ ಇದುವರೆಗೂ ಎಚ್ಚರಗೊಳ್ಳೇ ಇಲ್ಲ ಇನ್ನೆಲ್ಲೆಲ್ಲ ಗೊತ್ತಿಲ್ಲ ಅದರಿಂದ ನನಗನ್ಸ್ತೈತೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಈ ಗೃಹ ಇಲಾಖೆನೇ ಇಲ್ಲ ಅಂತ ಬಿಟ್ಬ ಬಿಡ ಕರ್ನಾಟಕದಲ್ಲಿ ಗೃಹ ಇಲಾಖೆ ಇಲ್ಲ ಅಂತ ಬಿಟ್ಬಿಟಂಗೆ ಕಾಣಿಸ್ತಾ ಇದೆ ಲಿಂಕ್ ಅಲ್ಲ ನಾನು ಕೇಳ್ತಾ ಇದ್ದೀನಿ ಆ ಗ್ಯಾರೇಜ್ ಯಾರದು ಅದ್ರ ಓನರ್ ಯಾರು ಅದರಿಂದ ಜಮೀನು ಕೊಟ್ಟವ್ರು ಯಾರು ಲೋಕಲ್ ಸಪೋರ್ಟ್ ಇಲ್ದಿರ ಇಷ್ಟೊಂದು ದೊಡ್ಡ ದಂಧೆ ಅಂದ್ರೆ ಸಾ ನೂರಾರು ಕೋಟಿ ಬೆಲೆ ಬಾಳುವಂಥ ಈ ಡ್ರಗ್ ಹೇಗೆ ಉತ್ಪತ್ತಿ ಆಗುತ್ತೆ ಸೇಫರ್ ಮೈಸೂರು ಅಂತ ಮಾಡೋಕ್ಕೆ ಇಲ್ಲಿಗೆ ಯಾಕೆ ಬಂದ್ರು ಅಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ನಾವೇನು ಬೇಕಾದರೂ ಮಾಡಬಹುದು ಅನ್ನೋ ಗ್ಯಾರಂಟಿ ಮೇಲೆ ಬಂದಿದ್ದಾರೆ ಅದರಿಂದ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಮೈಮರ್ತಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಕುರ್ಚಿ ಜಗಳದಲ್ಲಿ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಈ ರಾಜ್ಯ ಸರ್ಕಾರಕ್ಕೆ ನನಗನ್ಸತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಅನಿಸೇ ಇಲ್ಲ ಇದು ಒಂದೇ ಇನ್ಸಿಡೆಂಟ್ ಅಲ್ಲ ಬೇಕಾದ ನೂರಾರು ಇನ್ಸಿಡೆಂಟ್ಗಳಾಗಿದೆ ಇದುವರೆಗೂ ಯಾವುದರಲ್ಲೂ ಕೂಡ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಗಾಳಿಗೆ ತೂರದ ಕಾಣ್ತಾ ಇದೆ ಈ ಡ್ರಗ್ ಮಾಫಿಯಾಗೂ ಕೂಡ ಮೈಸೂರು ಅಡ್ಡೇ ಆಗಿರೋವಂಥದ್ದು ಭಾಳ ನೋವಿನ ಸಂಗತಿ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಅದರಲ್ಲಿ ಇದು ಒಂದು ಸಾಧನೆ ಅದರಲ್ಲಿ ಇದು ಒಂದು ಸಾಧನೆ ಯಾಕಂದ್ರೆ ಅವ್ರ ಮಗನೇ ಹೇಳ್ಬಿಟ್ಟಿದಾನಲ್ಲ ಇಷ್ಟು ಕೊಡುಗೆಗಳನ್ನು ಯಾರೂ ಕೊಟ್ಟಿಲ್ಲ ಅಂತ ಇದನ್ನು ಅವ್ರ ಕೊಡುಗೆ ಅಂತಲೇ ನಾವು ತಿಳ್ಕೊಬೇಕಷ್ಟೆ